ಸಂತೋಷ್ಗೆ ಕಳ್ಕೊಂಡಿದ್ದೀವಿ. ಜೊತೆಗಿದ್ದ ಸ್ನೇಹಿತರು, ನೀವೆಲ್ಲ ಒಳ್ಳೆ ಫ್ರೆಂಡ್ಸ್, ಅವ್ರ ಜೊತೆ ಒಡನಾಟ ನೆನಪುಗಳು ಮಾಡ್ಕೊಳ್ಳೋದಾದ್ರೆ?
ಇಲ್ಲ, ಆ, ತುಂಬಾ ಒಳ್ಳೆ ಗೆಳೆಯ ನನಗೆ ಸಂತು. ಆ, ಸುಮಾರು ವರ್ಷದಿಂದನೂ ಪರಿಚಯ. ಯಾಕಂದ್ರೆ ನಾನು ಸಂತು ಎಲ್ಲ ಒಟ್ಟೊಟ್ಟಿಗೆ ಇಂಡಸ್ಟ್ರಿಗೆ ಬಂದಿದ್ದು. ಅದ್ರ ಜೊತೆಗೆಲ್ಲ ಒಂದೇ ಊರ್ ಕಡೆಯವ್ರು ನಾವು. ಸೊ ಆನೇಕಲ್ ಕಡೆಯಿಂದ ಬಂದಿರೋರು. ಆ, ತುಂಬಾ ಬೇಜಾರಾಗುವಂಥ ವಿಷಯ. ಆ, ತುಂಬಾ ಬೇಗನೆ ಕಳ್ಕೊಂಬಿಟ್ವಿ ನಾವು. ಸೊ ತುಂಬಾ ದುಃಖ ಇದೆ ಅದು. ಇರಬೇಕಿತ್ತು, ಇದ್ದು ಬಾಳ್ಬೇಕಿತ್ತು. ಬಟ್ ವಿಧಿವಶಾತ್ ಏನು ಮಾಡೋಕ್ಕಾಗಲ್ಲ, ಆಗಿದೆ.
ಕೊನೆ ಬಾರಿ ಯಾವಾಗ ಭೇಟಿ ಆಗಿದ್ದು ನೀವು?
ನಾನು ಒಂದ್ ಎರಡು ತಿಂಗಳು ಮುಂಚೆ ಮೀಟ್ ಮಾಡಿದ್ದೆ. ಮೀಟ್ ಮಾಡಿದ್ವಿ. ನಮ್ಗೆ ತುಂಬಾ ಜನ ಕಾಮನ್ ಫ್ರೆಂಡ್ಸ್ ಇರೋದ್ರಿಂದ ಸೊ ಮೀಟ್ ಮಾಡ್ತಾನೆ ಇರ್ತಾ ಇದ್ವಿ.
ಏನ್ ಮಾತಾಡ್ಕೊಂಡಿದ್ರಿ ಸರ್ ಅವ್ನು ಇಂಡಸ್ಟ್ರಿ?
ಇಲ್ಲ, ಅವ್ರದ್ದು ಬರ್ಕ್ಲಿ ಅನ್ನೋ ಒಂದು ಸಿನಿಮಾ ರಿಲೀಸಿಗೆ ರೆಡಿ ಇದೆ ಅಂತೆಲ್ಲ ಮಾತಾಡ್ತಾ ಇದ್ವಿ. ಸೊ ಸಿನಿಮಾ ಟಾಪಿಕ್ ಒಂದಷ್ಟು ಮಾತಾಡಿ ಆ, ಅವತ್ತು ಅಲ್ಲಿಗೆ ನಿಂತಿತ್ತು ಮಾತಾಡಿ.
ಹೆಲ್ತ್ ಇಶ್ಯೂ ಬಗ್ಗೆ ನಿಮ್ ಜೊತೆ ಏನು ಕೇಳಿ?
ಇಲ್ಲ, ನನ್ಗೆ ಐಡಿಯಾ ಇರಲಿಲ್ಲ ಇದು. ನನಗೆ ಈಗ ಅಂದ್ರೆ ಒಂದ್ ಒಂದು ವಾರದಲ್ಲಿ ನನಗೆ ಗೊತ್ತಾಗಿದ್ದು. ಬಟ್ ರಿಕವರ್ ಆಗುತ್ತೆ ಅಂತ ಅನ್ಕೊಂಡಿದ್ವಿ. ಬಟ್ ತೀರಾ ಸೀರಿಯಸ್ ಆಗಿದೆ ಅನ್ನೋದು ಗೊತ್ತಿರಲಿಲ್ಲ. ಸೊ ಇವತ್ತು ಬೆಳಗ್ಗೆ ನನಗೆ ನನ್ನ ಫ್ರೆಂಡ್ ಫೋನ್ ಮಾಡಿ ಹೇಳ್ದಾಗ ಗೊತ್ತಾಯ್ತು ಇದು ಇಷ್ಟೊಂದು ಸೀರಿಯಸ್ ಆಗಿತ್ತು ಅಂತ. ಸೊ ಕಾಸ್ ಆಫ್ ಡೆತ್ ಏನೇ ಇದ್ರು ಅವ್ರ ಫ್ಯಾಮಿಲಿಯವ್ರು ಬರ್ತಾರೆ ಇವಾಗ. ಸೊ ಅವ್ರು ಅವ್ರು ಮಾತಾಡ್ತಾರೆ, ಅವ್ರು ಹೇಳ್ತಾರೆ. ಸೊ ನೆಕ್ಸ್ಟ್ ಏನು ಪ್ರಾಸೆಸ್ ಮಾಡ್ತಾರೆ ಕ್ರಿಮೇಷನ್ ಎಲ್ಲ ಅವ್ರು ಹೇಳ್ತಾರೆ.
ಮೊನ್ನೆ ವಿಷಯ ಗೊತ್ತಾದಾಗ ನೀವೇನಾದ್ರೂ ಕಾಲ್ ಮಾಡಿ ಏನಾದ್ರು ಮಾತಾಡಿ?
ನನ್ನ ಫ್ರೆಂಡ್ಸ್ ಜೊತೆಲಿ ಇದ್ರಲ್ಲ, ಸೊ ಮಾತಾಡೋ ಇದ್ರಲ್ಲಿ ಇರಲಿಲ್ಲ. I C ಯುನಲ್ಲಿ ಇದ್ರು ಅಂತ ಗೊತ್ತಾಯ್ತಲ್ಲ, ಸೊ ಹಂಗಾಗಿ ಮಾತಾಡೋಕ್ಕಾಗಿಲ್ಲ.
hmm.
But twenty four hours friends ಜೊತೆಲಿದ್ದಾಗ ಅವ್ರ ಹತ್ರ ನಾನು ಟಚಲ್ಲಿದ್ದೆ, ಸೊ ಕೇಳ್ತಾ ಇದ್ದೆ. ಬಟ್ ರಿಕವರಿ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ವಿ, ಬಟ್ ಆಗಲಿಲ್ಲ.
ಆಯ್ತು.